ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಚಲಿಸುತ್ತಿದ್ದ ಬಸ್ಸಿನ ಟೈರ್ಗೆ ಹತ್ತಿಕೊಂಡ ಬೆಂಕಿ, ಅದೃಷ್ಟವಶಾತ್ ಪಾರಾದ ಪ್ರಯಾಣಿಕರು. ನಗರಸಭೆ ಸದಸ್ಯರ ವಿರುದ್ಧ ಹೇಳಿಕೆ ನೀಡಿರುವ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ವಿರುದ್ಧ ಗರಂ ಆದ ನಗರಸಭೆಯ ಪಕ್ಷಾತೀತ ಸದಸ್ಯರು. ಶಿವಳ್ಳಿಯಲ್ಲಿ ಮಳೆಗೆ ಬಡವನ ಮನೆ ಕುಸಿತ, ನಲವತ್ತು ಸಾವಿರ ರೂಪಾಯಿ ಅಧಿಕ ಹಾನಿ. ಉತ್ತರ ಕನ್ನಡ ಜಿಲ್ಲೆಗೆ ನೂತನ ಜಿಲ್ಲಾಧಿಕಾರಿಯಾಗಿ ಕೆ ಲಕ್ಷ್ಮೀಪ್ರಿಯಾ. ಮೃತ್ಯುಂಜಯ ಟ್ರಸ್ಟ್ ವತಿಯಿಂದ ನಡೆದ ವನಮಹೋತ್ಸವ. ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ನಿಂದ ಮಕ್ಕಳಿಗೆ ಪಠ್ಯಪುಸ್ತಕ ಪರಿಕರ ವಿತರಣೆ. ಕ್ಯಾದಗಿಕೊಪ್ಪದ ಮಠದಲ್ಲಿ ಭಯ ಭಕ್ತಿಯಿಂದ ನಡೆದ ದಂಡಿ ಉತ್ಸವ. ಹೊಂಡಮಯವಾದ ಕುಮಟಾ ರಸ್ತೆ ದುರಸ್ತಿಗಾಗಿ ಸಾರ್ವಜನಿಕರಿಂದ ಶಾಸಕರಿಗೆ ಆಗ್ರಹ.
ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚಿನ ಪ್ರಯಾಣಿಕರು ಸಾಗುತ್ತಿದ್ದ ಬಸ್ಸಿನಲ್ಲಿ ಬೆಂಕಿ ಕಾಣಿಸಿಕೊಂಡ ಘಟನೆ ಸಿರ್ಸಿ ನಗರದ ನೀಲಿಕಣಿ ರಸ್ತೆಯಲ್ಲಿ ನಡೆದಿದೆ. ಬಸ್ಸಿನಲ್ಲಿ ಬೆಂಕಿಯಿಂದ ಹೊಗೆ ಬರುತ್ತಿರುವುದನ್ನು ಗಮನಿಸಿದ ಪ್ರಯಾಣಿಕರು ಬೆಚ್ಚಿ ಬಿದ್ದು ಕೂಡಲೇ ಬಸ್ ಚಾಲಕನ ಗಮನಕ್ಕೆ ತಂದು ಬಸ್ ನಿಲ್ಲಿಸುವಂತೆ ಮಾಡಿದ್ದರು. ಬಸ್ ನಿಂತ ಬಳಿಕ ಪ್ರಯಾಣಿಕರು ಬಸ್ನಿಂದ ಇಳಿದ ಕ್ಷಣ ಮಾತ್ರದಲ್ಲಿಯೇ ಟೈರ್ ಸ್ಫೋಟಗೊಂಡು ಭಯಾನಕವಾದ ವಾತಾವರಣ ನಿರ್ಮಾಣಗೊಂಡಿತ್ತು. ಕೂಡಲೇ ಜಾಗೃತರಾದ ಚಾಲಕ ಮತ್ತು ನಿರ್ವಾಹಕರು ಅಗ್ನಿಶಾಮಕ ದಳದವರ ಗಮನಕ್ಕೆ ತಂದು ಬೆಂಕಿ ಆರಿಸುವ ಮೂಲಕ ಸಂಭವಿಸಬಹುದಾಗಿದ್ದ ಜೀವಹಾನಿಯನ್ನು ತಪ್ಪಿಸಿದರು. ಮುರುಡೇಶ್ವರ ಹುಬ್ಬಳ್ಳಿ ಅಥಣಿ ಬಸ್ಸಿನಲ್ಲಿ ಈ ಘಟನೆ ಸಂಭವಿಸಿದೆ.
ಒಂಬತ್ತು ಐವತ್ತು ಆಗಿತ್ತು ಸರ್.
ಹಾಂ.
ಸುಮಾರಿಗೆ ಅದು ಎಕ್ದಮ್ ಅದು ಇದು ಕೇಸಿ ಉಗಿ ಉಗಿ ಬರಾಕತ್ರಿ.
ಎಲ್ಲಿ? ಬ್ಯಾಕ್ ಸೈಡ್? ಹಾಂ ಹಾಂ
ಹಾಂ, ಬ್ಯಾಕ್ ಸೈಡ್ ರೀ. ಉಗಿ ಉಗಿ ಬರಾಕತ್ರ ಸ್ವಲ್ಪ ಮುಂದೆ ಬಂತು, ಮುಂದೆ ಬರಲ್ಲ ಹಂಗ ಅದು ತಳಗಿಳಿದು ನೋಡತ್ಲೆ ಅದು ಸ್ವಲ್ಪ ಸಣ್ಣಗೆ ಉರಿ ಹತ್ತಿತ್ರಿ. ಅದು ಉರಿ ಹತ್ತಾರ ಹಂಗ ಇಲ್ಲಿ ನೀರು ಇದ್ರಿ, ಹಂಗ ನೀರು ಮಾಡಿದೆ.
ಹಾಂ
ಮತ್ತೆ ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡಿದೇವ್ರಿ.
ಹಾಂ.
ಮತ್ತು ಅವ್ರು ಬಂದು ಈಗೆಲ್ಲ ಇದನ್ನ ಮಾಡಕ್ಕೆ
ಪ್ರಯಾಣಿಕರು ಎಷ್ಟು ಜನ ಇದ್ದರು?
ಈ ಒಂದು ಇಪ್ಪತ್ತೆರಡು ಜನ ಇತ್ತು ಸರ್.
ನಿಮ್ಗೆ ಅಲ್ಲಿ ಹೊಗೆ ಬರೋದು ಹೆಂಗೆ ಗೊತ್ತಾಯ್ತು?
ಸರ್, ಅದು ಬ್ಲಾಸ್ನಾಗ ಒಳಗೆ ಬಂತ್ರಿ ಸರ್ ಹೋಗಿ.
ಹಾಂ ಹಾಂ ಹಾಂ.
ಅದಕ್ಕೆ ತಳಗಿಳಿದೇವ್ರಿ ಸರ್. ಒಳಗೆ ನಾವು ಏನೋ ಲೈನರ್ ಹೀಟ್ ಆಗಿರ್ಬೋದು ಅಂತ ನಾವು ಇದು ಮಾಡಿದೇವ್ರಿ ಸರ್. ಹೀಟ್ ಆಗಿತ್ತು, ಅದಕ್ಕೆ ಬೆಂಕಿ ಕಾಣಿಸ್ತ್ರಿ.
ಹ್ಞೂ
ಮತ್ತೆ ಬಗ್ಗೆ ತಂದು ಇಬ್ಬರು ನಾನು ಚಾಲಕರು ಇದು ಮಾಡಾಕತ್ತಿದ್ದೇವ್ರಿ.
ಹ್ಞೂ.
ಮಾಡಕ್ ಮತ್ತೆ ಅಗ್ನಿಶಾಮಕ ದಳದವ್ರು ಫೋನ್ ಹಚ್ತೇವ್ರಿ. ಮತ್ತೆ ಅವ್ರು ಬಂದು ಇದು ಮಾಡಿದ್ರು.
ಯಾರಿಗೇನು ಸಮಸ್ಯೆ ಆಗಿಲ್ಲ?
ಏನಾಗಿಲ್ಲ ಸರ್, ಯಾರು ಸರ್.
ಸಿರ್ಸಿ ನಗರಸಭೆ ಸದಸ್ಯರ ಕುರಿತು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಮಾಡಿದ ಟೀಕೆಗೆ ಕಾಂಗ್ರೆಸ್, ಬಿಜೆಪಿ ಹೀಗೆ ಪಕ್ಷಾತೀತವಾಗಿ ಎಲ್ಲಾ ಸದಸ್ಯರು ಒಗ್ಗಟ್ಟಾಗಿ ವಿರೋಧ ವ್ಯಕ್ತಪಡಿಸಿದ್ದು, ಅಕ್ರಮವಾಗಿ ಕಟ್ಟಡ ನಿರ್ಮಿಸಿರುವ ಉಪೇಂದ್ರ ಪೈ ಮೊದಲು ತಮ್ಮ ವ್ಯವಹಾರ ಸರಿಪಡಿಸಿಕೊಳ್ಳಲಿ ಎಂದು ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಪೈ ಸುದ್ದಿಗೋಷ್ಠಿ ನಡೆಸಿ ಸಿರ್ಸಿ ನಗರಸಭೆ ಸದಸ್ಯರು ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ರಾತ್ರಿ ಆರರಿಂದ ಏಳು ಗಂಟೆಯ ನಂತರ ನಗರಸಭೆಗೆ ಹೋಗಿ ಕೆಲಸ ಮಾಡುತ್ತಾರೆ. ಫಾರಂ ನಂಬರ್ ಮೂರು ಮಾಡಿಕೊಡಲು ಹಣ ಪಡೆಯುತ್ತಾರೆ ಸೇರಿದಂತೆ ಇನ್ನಿತರ ಟೀಕೆ ಮಾಡಿದ್ದರು. ಇದರಿಂದ ಈ ಕುರಿತು ನಗರಸಭೆಯಲ್ಲಿ ಶುಕ್ರವಾರ ಬಹುತೇಕ ಎಲ್ಲಾ ಸದಸ್ಯರು ಒಗ್ಗಟ್ಟಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿ ಪೈ ಹೇಳಿಕೆಯನ್ನು ಖಂಡಿಸಿದ್ದಾರೆ. ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿ, ಉಪೇಂದ್ರ ಪೈ ಅವರ ಹೇಳಿಕೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಯಾರೂ ಸಹ ವೈಯಕ್ತಿಕ ಕೆಲಸಗಳಿಗಾಗಿ ನಗರಸಭೆಗೆ ಬರುವುದಿಲ್ಲ. ಫಾರಂ ನಂಬರ್ ತ್ರೀ ವಿಷಯದಲ್ಲಿ ಯಾವ ಸದಸ್ಯರು ಮೂಗು ತೂರಿಸುವುದಿಲ್ಲ. ಇಲ್ಲಿ ಜನರಿಗಾಗಿ ಸದಸ್ಯರು ಸಾಮಾಜಿಕ ಕೆಲಸ ಮಾಡುತ್ತಾರೆ. ಅನಿವಾರ್ಯತೆ ಇದ್ದಾಗ ಸಂಜೆಯ ವೇಳೆ ವಾರ್ಡಿನ ಕೆಲಸಗಳಿಗಾಗಿ ಭೇಟಿ ನೀಡುತ್ತಾರೆ. ಯಾರೂ ಸಹ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿಲ್ಲ. ಉಪೇಂದ್ರ ಪೈ ಅವರ ಹೇಳಿಕೆ ತಪ್ಪಾಗಿದ್ದು ಅವರು ನಗರಸಭೆಯ ಸದಸ್ಯರನ್ನು ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಿದರು. ಸಿರ್ಸಿ ತಾಲೂಕಿನ ಶಿವಳ್ಳಿ ಗ್ರಾಮದ ಹೆಗಡೆಕಟ್ಟ ಮಜಲೆಯಲ್ಲಿ ಮಳೆಯ ರಭಸಕ್ಕೆ ಅಬ್ದುಲ್ ಜಬ್ಬಾರ್ ಹಸನ್ ಸಾಬ್ ಇವರ ವಾಸ್ತವ್ಯದ ಮನೆಯು ಕುಸಿತ ಕಂಡಿದ್ದು, ಯಾವುದೇ ಜೀವಹಾನಿ ಸಂಭವಿಸಿರುವುದಿಲ್ಲ. ಮನೆ ಬಿದ್ದು ಹೋಗಿದ್ದರಿಂದ ಸುಮಾರು ನಲವತ್ತು ಸಾವಿರ ರೂಪಾಯಿ ಹಾನಿ ಸಂಭವಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಜನಪರವಾದ ಕೆಲಸ ಕಾರ್ಯಗಳ ಮೂಲಕ ಜನರ ಗಮನ ಸೆಳೆದಿದ್ದ ಶ್ರೀಮತಿ ಗಂಗೂಬಾಯಿ ಮಾನ್ಕರ್ ವರ್ಗಾವಣೆಗೊಂಡಿದ್ದು, ಅವರ ಸ್ಥಾನಕ್ಕೆ ಜಿಲ್ಲಾಧಿಕಾರಿ ಶ್ರೀಮತಿ ಕೆ ಲಕ್ಷ್ಮೀಪ್ರಿಯಾ ಇವರನ್ನು ನೇಮಕ ಮಾಡಲಾಗಿದೆ. ಪರಿಸರ ಸಂರಕ್ಷಣೆಯ ಮಹತ್ವ ಹಾಗೂ ಗಿಡ ನೆಡುವ ಮೂಲಕ ಸಸ್ಯವಲಯ ಅಭಿವೃದ್ಧಿಯನ್ನು ಉತ್ತೇಜಿಸುವ ಉದ್ದೇಶದೊಂದಿಗೆ ಮೃತ್ಯುಂಜಯ ಟ್ರಸ್ಟ್ ಸಿರ್ಸಿ ಹಾಗೂ ಎಂಇಎಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಿರ್ಸಿ ಇದರ ಸಹಯೋಗದೊಂದಿಗೆ ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷರಾದ ಜಿಎಂ ಹೆಗಡೆ ಮುಳ್ಕಂಡ, ಉಪಸಮಿತಿಯ ಅಧ್ಯಕ್ಷರು ದೀಪಕ್ ದೊಡ್ಡೂರ್, ಉಪಸಮಿತಿಯ ಸದಸ್ಯರಾದ ದೀಪಕ್ ಮೋಹನ್ ಭಟ್, ದಿವಾಕರ್ ಮಹಾಬಲೇಶ್ವರ್ ಭಟ್, ಶಿವಾನಂದ್ ಶಿವನಂಚಿ ಇವರ ಸಹಕಾರದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜ್ಯೋತಿ ಪೆಡ್ನೇಕರ್ ಅವರು ಕಾರ್ಯಕ್ರಮದ ಉದ್ದೇಶದ ಕುರಿತು ಮಾತನಾಡಿ ಆಗಮಿಸಿದ ಅತಿಥಿಗಳಿಗೆ ಸ್ವಾಗತಿಸಿದರು.
ಪ್ಲಾಂಟಿಂಗ್ ಟ್ರೀಸ್ ಅಥವಾ ಫಾರೆಸ್ಟ್ ಕನ್ಸರ್ವೇಷನ್ಗೋಸ್ಕರ ಮುಂದಾಲೋಚನೆ ಇಟ್ಟು ಮಾಡಿದ್ದು. ಈ- ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಲಾಸ್ಟ್ ಸಮ್ಮರ್ ಅಲ್ಲೇ ನೋಡಿರ್ಬೋದು, ಏನು ಟೆಂಪರೇಚರ್ ಎರಡು ಮೂರು ಡಿಗ್ರಿ ಜಾಸ್ತಿ ಆಗ್ತಾ ಇದೆ. ಏನು ಮಲೆನಾಡಲ್ಲಿ ಮೂವತ್ತಾರು ಮೂವತ್ತೆಂಟು ಡಿಗ್ರಿ ಹೋಗ್ತಾ ಇದೆ, ಹೌದಾ? ಈಗ ಮಲೆನಾಡಾಗಿ ಏನಾಗ್ತಾ ಇದೆ, ಮರುಭೂಮಿ ಆಗ್ತಾ ಇದೆ ಮುಂದೆ ಹೋದಂಗೆ, ಹೌದಾ? ಅದನ್ನ ನಾವು ಉಳಿಸ್ಕೋಬೇಕು. ಅದಕ್ಕೆ ನಾವು ಈ ಆ, ವನಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಓಕೆ, ಧನ್ಯವಾದಗಳು.
ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ ರಾಜ್ಯ ಕಮಿಟಿ ವತಿಯಿಂದ ದೊಡ್ಮನೆ ಸಿದ್ದಾಪುರ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಕಾ ಪಟ್ಟಿ ಪೆನ್ನುಗಳನ್ನು ನೀಡಿ ಸಿಹಿ ಕೊಟ್ಟು ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದ ನಮ್ಮ ಪರಿಷತ್ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಗಣೇಶ್ ನಾಯ್ಕ್ ಅವರು ಮಾತನಾಡಿ, ಮಾನವ ಹಕ್ಕುಗಳಲ್ಲಿ ಬರುವಂತಹ ಮಕ್ಕಳ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ಮಕ್ಕಳಿಗೆ ನೀಡಿದರು.
ತೆರೆಯ ಹಿಂದುಗಡೆಯಿಂದ ನಾವು ಪ್ರಚಾರಕ್ಕೋಸ್ಕರ ಎಲ್ಲೂ ಕೆಲಸವನ್ನು ಮಾಡಲ್ಲ. ಎಲ್ಲಿ ಹಕ್ಕುಗಳ ಉಲ್ಲಂಘನೆ ಆಗುತ್ತೋ ಅಲ್ಲಿ ನಾವು ಇರ್ತೇವೆ. ಹಕ್ಕು ಹೇಗಿರುತ್ತೆ ಅಂದ್ರೆ, ಒಂದು ಚಿಕ್ಕ ಮಗು ಒಂದು ಒಂದು ಕುಟುಂಬದಲ್ಲಿ ಜನಿಸ್ತು ಅಂದಾಗ ಅದನ್ನ ಹದಿನೆಂಟು ವರ್ಷದವರೆಗೆ ಅದನ್ನ ಬೆಳೆಸುವಂತಹ ಹಕ್ಕು ಕೂಡ ತಂದೆ ತಾಯಿದಾಗಿರ್ತದೆ. ಆ ತಂದೆ ತಾಯಿಯರು ಮಕ್ಕಳಿಗೆ ಊಟದ ಜೊತೆಗೆ ಬಟ್ಟೆ ಹಾಗೂ ವಿದ್ಯಾಭ್ಯಾಸವನ್ನು ಕೂಡ ಕೊಡಬೇಕು ಅನ್ನುವಂಥದ್ದು ಹಕ್ಕಲ್ಲಿದೆ, ಸಂವಿಧಾನದಲ್ಲಿ ಕೂಡ ಇದೆ. ಆ ಹಕ್ಕು ಉಲ್ಲಂಘನೆ ಆದಾಗ ನಾವು ಬರ್ತೇವೆ ನಿಮ್ ಜೊತೆಗೆ, ಗೊತ್ತಾಯ್ತಾ? ನಿಮ್ಮ ಹಕ್ಕು ಅಷ್ಟೇನೆ, ತಂದೆ ತಾಯಿಯನ್ನ ಗೌರವದಿಂದ ನೋಡ್ಬೇಕು, ಶಿಕ್ಷಕರನ್ನ ಗೌರವದಿಂದ ನೋಡ್ಬೇಕು, ಹಾಗೆ ವಿದ್ಯಾಭ್ಯಾಸವನ್ನ ಸರಿಯಾಗಿ ನೀವು ಮಾಡ್ಬೇಕು. ಯಾಕೆ ಹೇಳಿ? ನಿಮ್ಗೋಸ್ಕರ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನೀವು ಅರ್ಥಕೋಬೇಕಾಗುತ್ತೆ.
ಪೂಜ್ಯ ಶ್ರೀ ಸದ್ಗುರು ಅವಧೂತ ಕಲ್ಲೇಶ್ವರ ಮಹಾಸ್ವಾಮೀಜಿಗಳ ಶ್ರೀ ಕ್ಷೇತ್ರ ಕ್ಯಾದಗಿಕೊಪ್ಪದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಹಾಗೂ ದಿಂಡಿ ಉತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಹಾನಗಲ್ ತಾಲೂಕಿನಿಂದ ದಿಂಡಿಯೊಂದಿಗೆ ನೂರಾರು ಭಕ್ತರು ಶ್ರೀ ಗುರುಮಠಕ್ಕೆ ಆಗಮಿಸಿ ಭಕ್ತಿ ಸಮರ್ಪಿಸಿದರು. ಸಿರ್ಸಿ ಕುಮಟಾ ರಸ್ತೆಯಲ್ಲಿರುವ ವಿದ್ಯಾಧಿರಾಜ ಕಲಾಕ್ಷೇತ್ರದ ಎದುರಿನ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು ವಾಹನದಾರರು ನರಕಯಾತನೆ ಅನುಭವಿಸುವಂತಾಗಿದೆ. ಈ ರಸ್ತೆಯು ಪ್ರತಿ ವರ್ಷವೂ ಕೂಡ ಮಳೆಗಾಲದಲ್ಲಿ ಹಾಳಾಗುತ್ತಿದ್ದು ಶಾಶ್ವತ ರಸ್ತೆಗೆ ಶಾಸಕರು ಒತ್ತು ನೀಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.